ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ನಾ ಪಾಲಾಕ್ ಪಲ್ಯ ಮಾಡ್ಲತ್ತಿದ್ದೆ ನೋಡ್ರಿ. ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೆ ನೋಡ್ರಿ. ಕಡಾಯಿ ಗರಂ ಆಗ್ಯದ್ರಿ. ಈಗ ಗ್ಯಾಸು ಲೋ ಫ್ಲೇಮ್ದಾಗ ಇಟ್ಟಿದ್ದೆ ರೀ. ಈಗ ಎಣ್ಣೆ ಹಾಕೊಂಬರ್ರಿ ಇದಕ್ಕೆ. ಎರಡು ಸ್ಪೂನ್ ಎಣ್ಣೆ, ನಾ ಇವಕ್ಕೂ ಪಾಲಕ್ ಪಲ್ಯಕ್ಕೂ ಬ್ಯಾಳಿ ಅದು ಏನು ಹಾಕೋ ಪಾಲಕ್ ಪಲ್ಯ ಹಾಗೆ ಫ್ರೈ ಮಾಡ್ಲತ್ತಿದ್ದೆ ನೋಡ್ರಿ. ಇವು ಸಾಸಿವೆ ಜೀರಿಗೆ ಹಾಕೊಂಬರ್ರಿ ಅರ್ಧ ಸ್ಪೂನು. ಇವಾಗ ಚಿಟಪಟ ಅಲ್ಲತ್ತಾವ ನೋಡ್ರಿ ಸಾಸಿವೆ ಜೀರಿಗೆ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿಂದು ಎರಡು ಉಳ್ಳಾಗಡ್ಡಿ ಹಾಕೊಂಡಿನಿ ನೋಡ್ರಿ.
ಇವಾಗ ನೋಡ್ರಿ, ಇದು ಅಡುಗೆ ಎಷ್ಟು ಸಿಂಪಲ್ಲಾಗಿ ಮಾಡ್ತೀನಂತ. ಯಾರು ಬೇಕಾದರೂ ಮಾಡ್ಕೋಬೋದು. ಅಡುಗೆ ಬರಲಾರ್ದವರು, ಬ್ಯಾಚುಲರ್ಸ್ಗಳು ಎಲ್ಲರೂ ಮಾಡ್ಕೋಬೋದು. ಸಿಂಪಲ್ಲಾದ ಅಡುಗೆ ಮಾಡ್ಲತ್ತೀನಿ ನೋಡ್ರಿ.
ಇವು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತನ ಫ್ರೈ ಮಾಡ್ಕೋಬೇಕ್ರಿ. ಒಂದು ಕಡ್ಡಿ ಕರಿಬೇವು ಹಾಕೋಬೇಕು ನೋಡ್ರಿ. ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ಈಗ ಉಳ್ಳಾಗಡ್ಡಿದು. ಅಲ್ಲ ಬ್ಯಾಗಡಿ ಪೇಸ್ಟು ಒಂದು ಸ್ಪೂನು. ಇದನ್ನು ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಒಂದು ಸ್ಪೂನು.
ಇದು ಸಣ್ಣ ಸ್ಪೂನ್ ಐತ್ರಿ, ಹಾಗಾಗಿ ಒಂದು ಸ್ಪೂನ್ ಹಾಕೊಂಡಿನಿ ಅರಿಶಿನ. ನೋಡ್ರಿ ಎಷ್ಟು ಚಂದ ಕಲರ್ ಆಗ್ಲತ್ತದ. ಈಗ ಕೈ ಆಡಿಸ್ತಾನೆ ಇರ್ಬೇಕು ನೋಡ್ರಿ ಇದಕ್ಕೆ, ಇಲ್ಲಾಂದ್ರೆ ಹೊತ್ತದ.
ಒಂದು ಮೂರು ಹಸಿಮೆಣ್ಸಿನ್ಕಾಯಿ ನೋಡ್ರಿ, ಸುಮ್ಮನೆ ತರಿ ತರಿಯಾಗಿ ಸ್ವಲ್ಪ ಕುಟ್ಟಿಟ್ಕೊಂಡಿನಿ. ಇವಾಗ ಇದು ಒಂದು ಸೂಡು ಪಾಲಕ್ ಅದ ನೋಡ್ರಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಇದ್ರಾಗ ಬ್ಯಾಳಿಗಳು ಸೇರಿಸ್ಕೊಂಡು ಮಾಡ್ಕೋಬೋದ್ರಿ. ನಾ ಇವತ್ತು ಹಿಂಗೆ ಮಾಡ್ಲತ್ತಿದ್ದೆ ನೋಡ್ರಿ, ಬ್ಯಾಳಿ ಏನು ಹಾಕಲ್ರಿ. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದು. ಇದ್ರಾಗ ನೀವು ಒಣಗಿದ ಮೆಣಸಿನ್ಕಾಯಿ ಖಾರನು ಹಾಕೋಬೋದ್ರಿ, ನಾ ಹಸಿದ್ ಹಾಕೊಂಡಿನಿ.
ಇವಾಗ ಇದೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಇದು ಮುಚ್ಚಿಡ್ಬೇಕ್ರಿ. ಐದು ನಿಮಿಷ ಮುಚ್ಚಿಟ್ರ ಇದು ಎಲ್ಲ ನೀರಿನ ಅಂಶ ಬಿಟ್ಕೋತದ್ರಿ. ನೀರೇನು ಹಾಕೋದು ಬ್ಯಾಡ್ರಿ ಇದಕ್ಕೆ. ನೋಡ್ರಿ ಹೆಂಗೆ ನೀರೆಲ್ಲ ಬಿಟ್ಕೊಂಡದ.
ಉಪ್ಪು ಹಾಕಿಲ್ರಿ ಇದಕ್ಕೆ, ಹಾಗಾಗಿ ಅರ್ಧ ಸ್ಪೂನಿಗಿಂತ ಕಮ್ಮಿ ಹಾಕೋರಿ ಉಪ್ಪು. ನಾ ಹಸಿಮೆಣ್ಸಿನ್ಕಾಯಿಗೂ ಹಾಕೊಂಡಿಲ್ರಿ.
ಕುದ್ದಿ ಕುದ್ದಿ ಎಲ್ಲ ಪಲ್ಯ ಸ್ವಲ್ಪ ಆಯ್ತದ, ಹಾಗಾಗಿ ನಾನು ಅರ್ಧನೇ ಸ್ಪೂನ್ ಹಾಕೊಂಡೇನ್ರಿ. ಮತ್ತು ಆಮೇಲೆ ಟೇಸ್ಟ್ ನೋಡಿ ಹಾಕೊಂಬರ್ರಿ. ಒಂದು ಐದು ನಿಮಿಷ ಕುದಿಯಟ್ಕೆನೆ ಎಷ್ಟು ಚಂದ ಕುದ್ದದ ನೋಡ್ರಿ. ಇದು ಒಂದು ಸೂಡು ಪಾಲಕ್ ಪಲ್ಯ ಐತ್ರಿ, ಈಗ ಎಷ್ಟೇ ಆಗ್ಯದ ನೋಡ್ರಿ ಇದು ಪಲ್ಯ. ಇವು ಯಾವನು ತರಕಾರಿ ಇದ್ರು ಕುದ್ದು ಮೆತ್ತಗಾಯ್ತದಲ್ಲ ರೀ, ಹಾಗಾಗಿ ಮೆತ್ತಗಾಗ್ಬಿಟ್ಟದ ನೋಡ್ರಿ ಫುಲ್ಲು. ಇವಾಗ ನೋಡ್ರಿ ಎಷ್ಟು ಚಂದ ಕುದಿಲತ್ತದ. ಇದು ಪಾಲಕ್ ಪಲ್ಯ ಆಗ್ಲಕ್ ಲೇಟ್ ಹತ್ತಲ್ರಿ, ಒಂದು ಐದು ಹತ್ತು ನಿಮಿಷದಾಗ ಮುಗ್ದೆ ಹೋಯ್ತದ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕೊಂಬರ್ರಿ ಥೋಡೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.